ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುವಂಥ ಮಾವಿನಕಾಯಿ ಉಪ್ಪಿನಕಾಯಿನ ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟ್ಸ್ಗಳಲ್ಲಿ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾವು ಫಸ್ಟ್ ಟೈಮ್ ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ ಅನ್ನೋರು ಸಹ ಈಸಿಯಾಗಿ ಮಾಡ್ಕೊಬೋದು, ಅಷ್ಟು ಸಿಂಪಲ್ ರೆಸಿಪಿ ಇದು. ಕರೆಕ್ಟಾಗಿ ಒಂದು ಕೆ ಜಿ ಮಾವಿನಕಾಯಿನಲ್ಲಿ, ಅಂದರೆ ಜಸ್ಟ್ ನಾಲ್ಕೇ ನಾಲ್ಕು ಮಾವಿನಕಾಯಿನಲ್ಲಿ ಒಂದು ವರ್ಷಕ್ಕಾಗುವಷ್ಟು ಉಪ್ಪಿನಕಾಯಿನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಸಾಸಿವೆ, ಜೀರಿಗೆ, ಮೆಂತ್ಯ, ಉಪ್ಪು, ಖಾರ ಪುಡಿ, ಎಣ್ಣೆ ಇಷ್ಟೇ ಬೇಕಾಗಿರೋದು. ಎಲ್ಲರ ಮನೆಯಲ್ಲೂ ಈಸಿಯಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ಗಳಿದು. ನಾನು ಹೇಳಿರುವಂಥ ಅಳತೆ ಒಂದು ಪರ್ಫೆಕ್ಟಾಗಿ ತಗೊಂಡ್ರೆ ಸಾಕು. ಕೆ ಜಿ ಲೆಕ್ಕದಲ್ಲಿ ನಮ್ಗೆ ಅಳತೆ ತಗೊಳಕ್ಕೆ ಗೊತ್ತಾಗೋದಿಲ್ಲ ಅನ್ನೋದಾದರೆ ಮೆಷರಿಂಗ್ ಕಪ್ನಲ್ಲಿ ಅಥವಾ ನೀರು ಕುಡಿಯುವಂಥ ದೊಡ್ಡ ಲೋಟದಲ್ಲೂ ಸಹ ಅಳತೆ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಯಾವ್ದು ಈಸಿ ಆಗುತ್ತೋ ನೀವು ಅದರಲ್ಲಿ ಮಾಡ್ಕೊಳ್ಳಿ. ಯಾವುದೇ ಕಲರ್ ಹಾಕಿಲ್ಲ, ಕೆಮಿಕಲ್ಸ್ ಯೂಸ್ ಮಾಡಿಲ್ಲ, ಪ್ರಿಸರ್ವೇಟಿವ್ಸ್ ಇಲ್ದಲೆ ಫ್ರೆಶ್ಲಿ ಹೋಮ್ ಮೇಡ್ ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿ ಇದು. ಇವಾಗಲ್ಲ ಅಂದರೂ ಫ್ಯೂಚರ್ನಲ್ಲಿ ಯಾವಾಗಾದರೂ ನಿಮಗೆ ಈ ಉಪ್ಪಿನಕಾಯಿ ರೆಸಿಪಿ ಯೂಸ್ ಆಗೇ ಆಗುತ್ತೆ. ಸೊ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ ಅಥವಾ ಡೌನ್ಲೋಡ್ ಮಾಡಿಟ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಆಯಿತಾ?
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫಟಾಫಟ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಒಂದು ಕೆ ಜಿ ಇನ್ನೂರು ಗ್ರಾಮ್ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ನಿಮಗೆ ಹುಳಿ ಮಾವಿನಕಾಯಿ ಸಿಗುತ್ತೆ ಅನ್ನೋದಾದರೆ ನೀವು ಅದರಲ್ಲೇ ಮಾಡ್ಕೊಳ್ಳಿ. ಹುಳಿ ಮಾವಿನಕಾಯಿನಲ್ಲಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಈಸಿಯಾಗಿ ಸಿಕ್ತು ಅಂತ ಹೇಳಿ ನಾನು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಮತ್ತು ಮಾವಿನಕಾಯಿ ಗಟ್ಟಿಯಾಗಿರಬೇಕು, ಅಂದರೆ ಕಾಯಾಗಿರಬೇಕು, ಒಂದು ಸ್ವಲ್ಪನೂ ಅಳಗಿರಬಾರ್ದು, ಹಣ್ಣಾಗಿರಬಾರ್ದು. ಮತ್ತು ಕೆಳಗಡೆ ಬಿದ್ದು ಅಥವಾ ಏಟಾಗಿರುವಂಥ ಮಾವಿನಕಾಯಿನೆಲ್ಲ ತಗೋಬೇಡಿ, ಉಪ್ಪಿನಕಾಯಿ ಬೇಗನೆ ಹಾಳಾಗುತ್ತೆ. ಮತ್ತು ಒಂದು ಕೆ ಜಿಗಿಂತ ಜಾಸ್ತಿ ಮಾವಿನಕಾಯಿ ಯಾಕೆ ತೊಗೊಂಡಿದ್ದೀನಿ ಅಂತಂದರೆ, ಈ ರೀತಿಯಾಗಿ ಮಾವಿನಕಾಯಿ ತೊಟ್ಟನ್ನ ಕಟ್ ಮಾಡಿಕೊಂಡು ಒಳಗಡೆ ವಾಟೆ ಎಲ್ಲ ತೆಗಿಯೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕಾಗಿ ನೂರು ಗ್ರಾಮ್ ಇನ್ನೂರು ಗ್ರಾಮ್ ಮೊದಲೇ ಜಾಸ್ತಿ ತೊಗೊಂಡ್ಬಿಟ್ರೆ ಕರೆಕ್ಟಾಗಿ ಒಂದು ಕೆ ಜಿ ಮಾವಿನಕಾಯಿ ಸಿಗುತ್ತೆ ಅಂತ ನಾನು ಆ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಮಾವಿನಕಾಯಿನ ಎರಡು ಪೀಸಾಗಿ ಕಟ್ ಮಾಡಿಕೊಂಡು ಮಧ್ಯದಲ್ಲಿರುವಂಥ ವಾಟೆ ತೆಗೆದಾಕಿ ಚಾಕು ಸಹಾಯದಿಂದ ತುದಿನಲ್ಲಿ ಈ ರೀತಿಯಾಗಿ ಎಬ್ಬಿಕೊಂಡ್ರೆ ಇದು ಈಸಿಯಾಗಿ ಬಂದ್ಬಿಡುತ್ತೆ. ಇದನ್ನು ನಾನು ತೆಗೆದು ಹಾಕ್ತೀನಿ. ಒಬ್ಬೊಬ್ರು ಅದನ್ನು ಇಟ್ಕೊತಾರೆ, ಚಿಕ್ಕ ಚಿಕ್ಕ ಪೀಸ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಅದನ್ನು ತೆಗೆದು ಹಾಕ್ತೀನಿ. ನೀವು ಬೇಕಿದ್ರೆ ಇಟ್ಕೊಳ್ಳಿ, ಇಲ್ಲಾಂದರೆ ತೆಗೆದು ಹಾಕ್ಬೋದು. ನೆಕ್ಸ್ಟು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾವಿನಕಾಯಿನ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಸೈಜ್ಗಾದರೂ ಮಾಡ್ಕೊಳ್ಳಿ, ದಪ್ಪ ದಪ್ಪಗಾದರೂ ಮಾಡ್ಕೊಳ್ಳಿ. ನಾನು ಚಿಕ್ಕ ಚಿಕ್ಕ ಪೀಸಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಮಾವಿನಕಾಯಿನ ಕಟ್ ಮಾಡಲಿಕ್ಕೂ ಮುಂಚೆ ಮೊದಲೇ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಬಟ್ಟೆನಲ್ಲಿ ಒರೆಸಿ ಒಂದು ಸ್ವಲ್ಪನೂ ನೀರು ಇಲ್ದಲೇ ಇರೋ ರೀತಿ ಆರಿದ ನಂತರನೇ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಉಪ್ಪಿನಕಾಯಿಗೆ ನೀರೇ ಶತ್ರು. ನಾವು ಬಳಸೋವಂಥ ಯಾವ ಪಾತ್ರೆಗಳಲ್ಲಾಗಲಿ, ಚಾಕುನಲ್ಲಾಗಲಿ, ಮಾವಿನಕಾಯಲ್ಲಾಗಲಿ ಯಾವುದ್ರಲ್ಲೂ ಒಂದು ಸ್ವಲ್ಪನೂ ನೀರಿರಬಾರ್ದು, ಆ ರೀತಿಯಾಗಿ ಒರೆಸ್ಕೊಳ್ಳಿ. ಎಲ್ಲ ಮಾವಿನಕಾಯಿಗಳನ್ನು ಇದೇ ರೀತಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಇದನ್ನು ಪ್ಲಾಸ್ಟಿಕ್ ಪ್ಲೇಟ್ಸ್ಗಳ ಮೇಲೆ ಹರಡಿಟ್ಟಿದ್ದೀನಿ. ಇದನ್ನು ನೆರಳಲ್ಲೇ ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ಫ್ಯಾನ್ ಕೆಳಗಡೆ ಆರ್ಲಿಕ್ಕೆ ಬಿಟ್ಬಿಡಬೇಕು. ಕಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೀರಿನ ಅಂಶ ಬಿಟ್ಕೊಂಡಿರುತ್ತೆ, ಸೊ ತೇವಾಂಶ ಎಲ್ಲ ಒಣಗಲಿ ಅಂತ ಹೇಳಿ ಫ್ಯಾನ್ ಕೆಳಗಡೆ ಇಡೋದು. ಮಾವಿನಕಾಯಿನ ಫ್ಯಾನ್ ಕೆಳಗಡೆ ಇಟ್ಟ ನಂತರ ಅದು ಒಣಗೋ ಅಷ್ಟರಲ್ಲಿ ನಾವು ಉಪ್ಪಿನಕಾಯಿಗೆ ಹಾಕುವಂಥ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಉಪ್ಪಿನಕಾಯಿ ಮಸಾಲೆ ಪೌಡರ್ ಮಾಡಲಿಕ್ಕೆ ನಾನು ಎರಡು ಸ್ಪೂನ ಯೂಸ್ ಮಾಡ್ತಾ ಇದ್ದೀನಿ, ಚಿಕ್ಕ ಸ್ಪೂನು ಮತ್ತು ದೊಡ್ಡ ಸ್ಪೂನು. ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ನಾನು ಚಿಕ್ಕ ಸ್ಪೂನಲ್ಲೇ ಹಾಕೋತೀನಿ, ಅಂದರೆ ಟೀ ಸ್ಪೂನಲ್ಲಿ ಹಾಕೋತೀನಿ.
ಮತ್ತು ಸಾಸಿವೆ ಮಾತ್ರ ಜಾಸ್ತಿ ಕ್ವಾಂಟಿಟಿನಲ್ಲಿ ಹಾಕ್ಕೊಳ್ಳೋದ್ರಿಂದ ಸಾಸಿವೆನ ಮಾತ್ರ ದೊಡ್ಡ ಸ್ಪೂನಲ್ಲಿ ಅಂದರೆ ಟೇಬಲ್ ಸ್ಪೂನಲ್ಲಿ ಹಾಕೋತಾ ಇದ್ದೀನಿ. ಸಾಸಿವೆನ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಉಪ್ಪಿನಕಾಯಿನಲ್ಲಿ ಸ್ವಲ್ಪ ಜಾಸ್ತಿನೇ ಗೊಜ್ಜು ಸಿಗುತ್ತೆ. ಅದಕ್ಕಾಗಿ ಸ್ಟವ್ನ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು ಪ್ಯಾನ್ನಲ್ಲಿ ಒಂದು ಚಿಕ್ಕ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಯಾವ ಇಂಗ್ರೀಡಿಯೆಂಟ್ಸ್ನೂ ಅಷ್ಟೇ ಫುಲ್ ಕಪ್ಪಗಾಗೋವರೆಗೂ ಎಲ್ಲ ಹುರಿಬಾರ್ದು. ಜಸ್ಟ್ ಇದು ಪರಿಮಳ ಬರೋಕ್ಕೆ ಸ್ಟಾರ್ಟ್ ಆಗೋವರೆಗೂ ಬೆಚ್ಚಗೆ ಮಾಡ್ಕೊಬೇಕು ಅಷ್ಟೇ ಲೋ ಫ್ಲೇಮ್ನಲ್ಲಿ. ಮೆಂತ್ಯ ಕಾಳ್ದು ಸ್ಲೈಟಾಗಿ ಅರೋಮಾ ಬರೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಮೂರು ಚಿಕ್ಕ ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಪರಿಮಳ ಬರೋವರೆಗೂ ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮ್ನಲ್ಲೇ. ನೆಕ್ಸ್ಟ್ ಇದಕ್ಕೆ ಎಂಟು ಟೇಬಲ್ ಸ್ಪೂನಷ್ಟು ಅಂದರೆ ಎಂಟು ದೊಡ್ಡ ಚಮಚದಷ್ಟು ಸಾಸಿವೆ ಕಾಳು ಹಾಕೋತಾ ಇದ್ದೀನಿ. ದೊಡ್ಡ ಚಮಚದಲ್ಲೇ ಹಾಕಬೇಕು ಸಾಸಿವೆನ ಅಂತ ಏನಿಲ್ಲ, ಗೊಜ್ಜು ಜಾಸ್ತಿ ಬೇಕಿದ್ರೆ ಮಾತ್ರ ದೊಡ್ಡ ಚಮಚದಲ್ಲಿ ಹಾಕ್ಕೊಳ್ಳಿ. ಡ್ರೈ ಇದ್ರೂ ನಡೆಯುತ್ತೆ ಅನ್ನೋದಾದರೆ ನೀವು ಮಾಮೂಲಿ ಸಣ್ಣ ಚಮಚದಲ್ಲೇ ಸಾಸಿವೆನೂ ಸಹ ಹಾಕೋಬೋದು. ತುಂಬ ಹೊತ್ತೆಲ್ಲ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೇಗನೆ ಎಲ್ಲದನ್ನು ಬ್ಯಾಕ್ ಟು ಬ್ಯಾಕ್ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡ್ಬೋದು. ಸಾಸಿವೆ ಈ ರೀತಿಯಾಗಿ ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿದ್ದ ಕೂಡಲೇ ಸ್ಟವ್ ಆಫ್ ಮಾಡ್ಕೊಂಡ್ಬಿಡಬೇಕು, ಇಲ್ಲದೆ ಹೋದರೆ ಸುಟ್ಟೋಗ್ಬಿಡುತ್ತೆ. ನಾವು ಇದನ್ನು ಸೀಸಿದ್ರೆ ಉಪ್ಪಿನಕಾಯಿ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ, ಸ್ವಲ್ಪ ಕಹಿ ಬಂದುಬಿಡುತ್ತೆ ಉಪ್ಪಿನಕಾಯಿ. ಅದಕ್ಕಾಗಿ ಇದನ್ನು ಸೀಸಕ್ಕೆ ಹೋಗಬಾರ್ದು. ಸ್ಟವ್ ಆಫ್ ಮಾಡಿದ ಕೂಡಲೇ ಇದನ್ನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಮತ್ತು ಅದರಲ್ಲೇ ಬಿಟ್ಟರೆ ಪ್ಯಾನ್ ಬಿಸಿ ಇರೋದ್ರಿಂದ ಓವರ್ ಫ್ರೈ ಆಗೋಗ್ಬಿಡುತ್ತೆ. ತಟ್ಟೆಗೆ ಹಾಕಿ ಈ ರೀತಿಯಾಗಿ ಹರಡ್ಬಿಟ್ಟು ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಟು ನಂತರ ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊತೀನಿ. ಒಂದು ಸ್ವಲ್ಪನೂ ಬಿಸಿ ಇರಬಾರ್ದು, ಪೂರ್ತಿ ತಣ್ಣಗಾದ ನಂತರನೇ ಇದನ್ನು ಪುಡಿ ಮಾಡಿ ಇಟ್ಕೋಬೇಕು. ಅಷ್ಟರಲ್ಲಿ ಫ್ಯಾನ್ ಕೆಳಗಡೆ ಇಟ್ಟಿದ್ದಂಥ ಮಾವಿನಕಾಯಿನೂ ಸಹ ಎಲ್ಲ ಆರಿರುತ್ತೆ. ಇದನ್ನ ಇವಾಗ ಅಳತೆ ಮಾಡ್ಕೊಳ್ಳೋಣ. ಒಬ್ಬೊಬ್ಬರಿಗೆ ಕೆ ಜಿ ಲೆಕ್ಕದಲ್ಲಿ ಗೊತ್ತಾಗೋದಿಲ್ಲ ಅಂಥವರಿಗೆ ಮೆಜರಿಂಗ್ ಕಪ್ನಲ್ಲಿ ಅಥವಾ ಲೋಟದಲ್ಲಿ ಅಳತೆ ಮಾಡಿ ತೋರಿಸ್ಕೊಡ್ತೀನಿ. ಮೆಜರಿಂಗ್ ಕಪ್ನಲ್ಲಾದರೂ ಅಳತೆ ಮಾಡ್ಕೊಳ್ಳಿ, ಅಥವಾ ನೀರು ಕುಡಿಯೋ ದೊಡ್ಡ ಲೋಟ ಬರುತ್ತಲ್ವ ಅದರಲ್ಲಾದರೂ ಅಳತೆ ಮಾಡ್ಕೊಳ್ಳಿ, ಎರಡೂ ಸಹ ಒಂದೇ. ನಾನು ಚಿಕ್ಕ ಚಿಕ್ಕ ಪೀಸಸ್ ಮಾಡ್ಕೊಂಡಿದ್ದೀನಿ. ಒಂದು ಕೆ ಜಿ ಮಾವಿನಕಾಯಿ ಅಂದರೆ two fifty M L measuring ಕಪ್ನಲ್ಲಿ ಆರು ಕಪ್ನಷ್ಟು ಮಾವಿನಕಾಯಿ ಆಗುತ್ತೆ. ಚೆನ್ನಾಗಿ ಟೈಟಾಗಿ ಬರ್ತಿ ತುಂಬಿ ಹಾಕಿದ್ದೀನಿ ಒಂದು ಕಪ್ನಷ್ಟು. ಮೆಜರಿಂಗ್ ಕಪ್ನಲ್ಲಿ ಒಂದು ಕಪ್ನಷ್ಟು ಮಾವಿನಕಾಯಿ ಅಂತ ಹೇಳಿದರೆ ನೀರು ಕುಡಿಯೋ ಲೋಟದಲ್ಲೂ ಸಹ ಒಂದು ಲೋಟದಷ್ಟು ಮಾವಿನಕಾಯಿ ಸಿಗುತ್ತೆ. ಎರಡೂ ಸಹ ಒಂದೇ. ಸೊ ಮೆಜರಿಂಗ್ ಕಪ್ ಇದ್ದರೆ ಮೆಜರಿಂಗ್ ಕಪ್ನಲ್ಲಾದರೂ ಅಳತೆ ಮಾಡ್ಕೊಳ್ಳಿ ಅಥವಾ ಲೋಟದಲ್ಲಾದರೂ ಅಳತೆ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಪೀಸ್ ಮಾವಿನಕಾಯಿ ಆದರೆ ಈ ರೀತಿಯಾಗಿ ಬರ್ತಿ ಒಂದು ಲೋಟ ಮಾವಿನಕಾಯಿ ಲೆಕ್ಕ. ಇದೇ ರೀತಿ ಬರ್ತಿ ತುಂಬಿ ಆರು ಮೆಜರಿಂಗ್ ಕಪ್ನಷ್ಟು ನಾನು ಮಾವಿನಕಾಯಿ ಹಾಕೋತಾ ಇದ್ದೀನಿ. ಒಂದು ಕೆ ಜಿ ಮಾವಿನಕಾಯಿ ಅಂದರೆ ಈ ರೀತಿಯಾಗಿ ಆರು ಕಪ್ನಷ್ಟು ಮಾವಿನಕಾಯಿ ಸಿಗುತ್ತೆ. ನಾನಿಲ್ಲಿ ಒಂದು ದೊಡ್ಡ ಪ್ಲಾಸ್ಟಿಕ್ ಕಂಟೈನರ್ನ ಚೆನ್ನಾಗಿ ನೀರಲ್ಲಿ ತೊಳೆದು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ನೀವು ಪ್ಲಾಸ್ಟಿಕ್ ಬಾಕ್ಸ್ನಲ್ಲಾದರೂ ಹಾಕ್ಕೊಳ್ಳಿ ಅಥವಾ ಪಿಂಗಾಣಿನಲ್ಲಾದರೂ ಹಾಕ್ಕೋಬೋದು ಅಥವಾ ಗಾಜಿಂದ್ರಲ್ಲಾದರೂ ಹಾಕ್ಕೋಬೋದು. ಇದಕ್ಕೆ ನಾನು ಆವಾಗಲೇ ರೆಡಿ ಮಾಡ್ಕೊಂಡಂತಹ ಕಂಪ್ಲೀಟ್ಲಿ ತಣ್ಣಗಾಗಿರುವಂಥ ಉಪ್ಪಿನಕಾಯಿ ಮಸಾಲೆ ಪೌಡರ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಯಾವ ಕಪ್ನಲ್ಲಿ ಮಾವಿನಕಾಯಿ ತಗೊಂಡೋ ಅದೇ ಕಪ್ನಲ್ಲಿ ಒಂದು ಕಪ್ನಷ್ಟು ಭರ್ತಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮನೆಯಲ್ಲೇ ಬಿಡಿಸಿರುವಂಥ ಖಾರ ಪುಡಿ ಇದು. ಆರು ಕಪ್ನಷ್ಟು ಮಾವಿನಕಾಯಿಗೆ ಒಂದು ಕಪ್ನಷ್ಟು ಅಚ್ಚ ಖಾರದ ಪುಡಿ. ಮತ್ತು ನಾನು ಯಾವ ಕಪ್ನಲ್ಲಿ ಮಾವಿನಕಾಯಿ ತಗೊಂಡೋ ಅದೇ ಕಪ್ನಲ್ಲಿ ಮುಕ್ಕಾಲು ಕಪ್ನಷ್ಟು ಕಲ್ಲುಪ್ಪು ತಗೊಂಡಿದ್ದೀನಿ. ಕಲ್ಲುಪ್ಪನಾದರೂ ತೊಗೋಬೋದು, ಪುಡಿ ಉಪ್ಪನಾದರೂ ತೊಗೋಬೋದು. ಕಲ್ಲುಪ್ಪು ತೊಗೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನು ಕಲ್ಲುಪ್ಪನ್ನ ತಗೊಂಡು ಇದನ್ನು ಮಿಕ್ಸಿನಲ್ಲಿ ಒಂದ್ಸರಿ ಪೌಡರ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಪೌಡರ್ ಮಾಡಿ ಹಾಕಿದರೆ ಬೇಗನೆ ಕರಗುತ್ತೆ ಉಪ್ಪು, ಅದಕ್ಕಾಗಿ ನಾನು ಪೌಡರ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಡೈರೆಕ್ಟಾಗೂ ಸಹ ಹಾಕೋಬೋದು, ಏನು ಅಡ್ಡಿ ಇಲ್ಲ. ಇದಕ್ಕೆ ಲಾಸ್ಟ್ ಇಂಗ್ರೀಡಿಯೆಂಟ್ ಅಡುಗೆ ಎಣ್ಣೆ. ನಾನು ಆವಾಗಲೇ ಮಾವಿನಕಾಯಿ ಕಟ್ ಮಾಡಿದಾಗಲೇ ಎಣ್ಣೆನ ಕಾಯಿಸ್ಬಿಟ್ಟು ಆರ್ಲಿಕ್ಕೆ ಇಟ್ಟಿದ್ದೆ. ಮಾವಿನಕಾಯಿ ತಗೊಂಡಂಥ ಕಪ್ನಲ್ಲೇ ಒಂದು ಕಪ್ನಷ್ಟು ಅಡುಗೆ ಎಣ್ಣೆ ಅಂದರೆ ಸನ್ಫ್ಲವರ್ ಆಯಿಲ್ನ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಆರಿಸ್ಬಿಟ್ಟು ಇದಕ್ಕೆ ಯೂಸ್ ಮಾಡ್ಕೊತಾ ಇದ್ದೀನಿ. ಬಿಸಿ ಇರುವಂಥ ಎಣ್ಣೆನ ಯೂಸ್ ಮಾಡಬಾರ್ದು, ಚೆನ್ನಾಗಿ ಆರಿದ ನಂತರನೇ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಯೂಸ್ ಮಾಡಬೇಕು. ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ಹಾಕ್ಬಿಟ್ಟು ಮರದ ಸ್ಪ್ಯಾಚುಲಾನಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಉಪ್ಪಿನಕಾಯಿ ಹಾಕುವಾಗ ಆದಷ್ಟು ಸ್ಟೀಲ್ ಪಾತ್ರೆಗಳನ್ನ ಅವಾಯ್ಡ್ ಮಾಡಬೇಕು. ಮರದ್ದು, ಪ್ಲಾಸ್ಟಿಕ್ದು, ಗಾಜಿಂದು ಅಥವಾ ಪಿಂಗಾಣಿದ್ರಲ್ಲಿ ನಾವು ಮಾಡ್ಕೊಬೋದು. ಅದಕ್ಕಾಗಿ ನಾನಿಲ್ಲಿ ಮರದ ಸ್ಪ್ಯಾಚುಲಾನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನ ನಾವು ಮಿಕ್ಸ್ ಮಾಡಬೇಕಾದ್ರೆ ಮಸಾಲೆ ಕಡಿಮೆ ಆಗಿದೆ ಅಥವಾ ಎಣ್ಣೆ ಕಡಿಮೆ ಆಗಿದೆ ಅಂತ ನಮಗೆ ಅನ್ನಿಸ್ಬೋದು. ಉಪ್ಪು ಹಾಕಿರೋದ್ರಿಂದ ಮಾವಿನಕಾಯಿ ಮಾಗ್ತಾ ಮಾಗ್ತಾ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಗೊಜ್ಜು ಸಹ ಸರಿ ಹೋಗುತ್ತೆ. ಆದಷ್ಟು ಮಾವಿನಕಾಯಿನ ತಂದ ದಿನವೇ, ಮಾವಿನಕಾಯಿ ಫ್ರೆಶ್ ಆಗಿರಬೇಕಾದ್ರೇ ಉಪ್ಪಿನಕಾಯಿ ಹಾಕಬೇಕು. ಅದು ಬಾಡೋದ್ಮೇಲೆ ತುಂಬ ದಿನ ಆದಮೇಲೆ ಉಪ್ಪಿನಕಾಯಿ ಹಾಕೋಕೆ ಹೋಗ್ಬೇಡಿ, ಉಪ್ಪಿನಕಾಯಿ ಬೇಗನೆ ಹಾಳಾಗುತ್ತೆ. ಅದಕ್ಕಾಗಿ ಇವಾಗ ಉಪ್ಪಿನಕಾಯಿ ಹಾಕಿ ಆಯಿತು. ಇದನ್ನು ಇನ್ನು ಎರಡು ದಿನಕ್ಕೆ ಒಂದ್ಸರಿ ಓಪನ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಅದೇ ರೀತಿ ಗಾಳಿ ಹೋಗ್ದಲ್ಲೇ ಇರೋ ರೀತಿ ಏರ್ ಟೈಟ್ ಕಂಟೈನರ್ನಲ್ಲಿ ಕ್ಲೋಸ್ ಮಾಡಿ ಇಟ್ಟರೆ ಟೂ ವೀಕ್ಸ್ನಲ್ಲಿ ಅಂದರೆ ಹದಿನೈದು ದಿನದೊಳಗಡೆ ಉಪ್ಪಿನಕಾಯಿ ರೆಡಿಯಾಗಿ ಹೋಗ್ಬಿಡುತ್ತೆ. ಆದಷ್ಟು ಬಿಸಿಲಿರುವಂಥ ಟೈಮ್ನಲ್ಲೇ ಉಪ್ಪಿನಕಾಯಿ ಡಬ್ಬನ ಓಪನ್ ಮಾಡಿ ಮಿಕ್ಸ್ ಮಾಡ್ಕೊಬೇಕು. ಸಂಜೆ ಟೈಮ್ನಲ್ಲಿ ಅಥವಾ ಮಳೆ ಬರ್ತಿರ್ಬೇಕಾದ್ರೆ, ಚಳಿ ಇರಬೇಕಾದ್ರೆಲ್ಲ ಉಪ್ಪಿನಕಾಯಿ ಡಬ್ಬನ ಓಪನ್ ಮಾಡಿ ಮಿಕ್ಸ್ ಮಾಡಬಾರ್ದು. ಯಾಕಂದರೆ ಅಟ್ಮಾಸ್ಫಿಯರಲ್ಲಿರುವಂತಹ ಮಾಯಿಶ್ಚರ್ ಕಂಟೆಂಟ್ ಎಲ್ಲ ಉಪ್ಪಿನಕಾಯಿಗೆ ಸೇರಿದರೆ ಬೇಗನೆ ಹಾಳಾಗುತ್ತೆ. ಅದಕ್ಕಾಗಿ ಇವಾಗ ಹಾಕಿದ ಉಪ್ಪಿನಕಾಯಿನೇ ನಾನು ಹೋದ ವರ್ಷ ಮಾವಿನಕಾಯಿ ಸೀಸನ್ ಇರಬೇಕಾದ್ರೆ ಮಾಡಿದ್ದೆ. ಜೂನ್ ತಿಂಗಳಲ್ಲಿ ಎಂಟು ತಿಂಗಳು ಯೂಸ್ ಮಾಡಿದ್ದೀನಿ. ಕೊನೆಯಲ್ಲಿ ಇಷ್ಟು ಉಳಿದಿದೆ. ಫ್ರಿಜ್ನಲ್ಲಿ ಇಟ್ಟಿದ್ರಿಂದ ಒಂದು ಸ್ವಲ್ಪನೂ ಕಲರ್ ಚೇಂಜ್ ಆಗಿಲ್ಲ, ಟೇಸ್ಟು ಫ್ಲೇವರು ಎಲ್ಲ ಹಾಗೇ ಇದೆ, ಒಂದು ಸ್ವಲ್ಪನೂ ಹಾಳಾಗಿಲ್ಲ ಉಪ್ಪಿನಕಾಯಿ. ನಾನು ವೀಡಿಯೋದಲ್ಲಿ ತೋರಿಸ್ಲಿಕ್ಕೆ ಅಂತ ಸ್ಟೀಲ್ ಬೌಲು ಮತ್ತು ಸ್ಟೀಲ್ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಯೂಶ್ವಲಿ ನಾನು ಸ್ಟೀಲ್ ಟಚ್ ಮಾಡಿಸೋದಿಲ್ಲ ಉಪ್ಪಿನಕಾಯಿಗೆ. ಮಾವಿನಕಾಯಿ ಪೂರ್ತಿ ಮಾಗಿದ ಮೇಲೆ ಈ ಉಪ್ಪಿನಕಾಯಿ ಹೇಗೆ ಕಾಣುತ್ತೆ ಅಂತ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಹೋದ ವರ್ಷ ಹಾಕಿದ ಉಪ್ಪಿನಕಾಯಿನ ಇವಾಗ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೇಮ್ ರೆಸಿಪಿನಲ್ಲಿ ನಾನು ನಲ್ಲಿಕಾಯಿ ಸೀಸನ್ನಲ್ಲಿ ನಲ್ಲಿಕಾಯಿಗೂ ಉಪ್ಪಿನಕಾಯಿ ಹಾಕಿಟ್ಟಿದ್ದೀನಿ. ಇದು ಸಹ ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ನಲ್ಲಿಕಾಯಿ ಉಪ್ಪಿನಕಾಯಿ ಇಷ್ಟನೋ ಅವರು ಸಹ ನೀವು ಮಾವಿನಕಾಯಿ ಬದಲಿಗೆ ನಲ್ಲಿಕಾಯಿನ ಹಾಕ್ಕೊಂಡು ಸೇಮ್ ರೆಸಿಪಿನಲ್ಲಿ ಉಪ್ಪಿನಕಾಯಿ ಹಾಕ್ಕೋಬೋದು. ಉಪ್ಪಿನಕಾಯಿ ಹಾಕಿಟ್ಟು ಮೂರು ದಿನ ಆದಮೇಲೆ ನಾನು ಈ ವಿಡಿಯೋ ಮಾಡ್ಕೊತಾ ಇರೋದು. ಮಧ್ಯದಲ್ಲಿ ಒಂದಿನ ತೆಗೆದು ಮಿಕ್ಸ್ ಮಾಡ್ಕೊಂಡಿದ್ದೆ. ಮೂರು ದಿನ ಆದಮೇಲೆ ಇದು ಈ ರೀತಿಯಾಗಿ ಕಾಣುತ್ತೆ. ಮಾವಿನಕಾಯಿ ಎಲ್ಲ ಮಾಗಿ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಇದು ಇನ್ನೂ ಚೆನ್ನಾಗಿ ಮಾಗಬೇಕು ಒಂದು ಹದಿನೈದು ದಿನ. ಎರಡು ದಿನಕ್ಕೊಂದ್ಸರಿ ಅಥವಾ ಮೂರು ದಿನಕ್ಕೊಂದ್ಸರಿ ಕ್ಯಾಪ್ನ ಓಪನ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದರೆ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ. ಇದೇ ರೀತಿ ಎರಡು ದಿನಕ್ಕೊಂದ್ಸರಿ ಅಥವಾ ಮೂರು ದಿನಕ್ಕೊಂದ್ಸರಿ ಓಪನ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಎರಡು ವಾರ ಆದಮೇಲೆ ಉಪ್ಪಿನಕಾಯಿ ರೆಡಿ ಆಗಿದೆ. ಜಸ್ಟ್ ನಾಲ್ಕು ಫ್ರೆಶ್ ಮಾವಿನಕಾಯಿ ಇದ್ದರೆ ಸಾಕು, ಒಂದು ವರ್ಷಕ್ಕಾಗುವಷ್ಟು ಉಪ್ಪಿನಕಾಯಿನ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ರೀತಿಯಾದಂಥ ಕಲರ್ ಹಾಕಿಲ್ಲ, ಕೆಮಿಕಲ್ಸ್ ಇಲ್ಲ, ಪ್ರಿಸರ್ವೇಟಿವ್ಸ್ ಇಲ್ಲ. ತುಂಬಾ ಆರೋಗ್ಯಕರವಾಗಿರುವಂತಹ ಮಾವಿನಕಾಯಿಯಿಂದ ಉಪ್ಪಿನಕಾಯಿ ರೆಡಿ ಆಗಿಬಿಡುತ್ತೆ. ಮನೆಯಲ್ಲೇ ಸಿಗುವಂತಹ ಈಸಿ ಇಂಗ್ರೀಡಿಯೆಂಟ್ಸ್ಗಳಲ್ಲಿ ಮಾಡಿರುವಂತಹ ಉಪ್ಪಿನಕಾಯಿ ಇದು. ನೀವು ಹೊರಗಡೆಯಿಂದ ಎಕ್ಸ್ಟ್ರಾ ಏನೇನೋ ತರಬೇಕು ಅನ್ನೋ ಅವಶ್ಯಕತೆ ಸಹ ಇಲ್ಲ. ನಾನು ತೋರಿಸ್ಕೊಟ್ಟಿರುವಂತಹ ಅಳತೆ ಮಾತ್ರ ಮಿಸ್ ಮಾಡಬೇಡಿ ಅಷ್ಟೇ. ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇಂಗ್ರೀಡಿಯೆಂಟ್ ಲಿಸ್ಟ್ನ ಕರೆಕ್ಟಾಗಿ ಮೆಜರ್ಮೆಂಟ್ ಸಹಿತ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಈ ಸಿಂಪಲ್ ಉಪ್ಪಿನಕಾಯಿ ನಮ್ಮ ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ. ನೀವು ಸಹ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಡೈಲಿ ಯೂಸ್ಗೆ ಸ್ವಲ್ಪ ಉಪ್ಪಿನಕಾಯಿನ ಒಂದು ಸಣ್ಣ ಬಾಟ್ಲಲ್ಲಿ ಹೊರಗಡೆ ಎತ್ತಿಟ್ಕೊಂಡು, ಇನ್ನು ಉಳ್ದಿದ್ದ ಪೂರ್ತಿ ಉಪ್ಪಿನಕಾಯಿನ ಒಂದು ದೊಡ್ಡ ಬಾಕ್ಸಿಗೆ ಹಾಕಿ ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಒಂದು ವರ್ಷ ಆದರೂ ಉಪ್ಪಿನಕಾಯಿಗೆ ಏನೂ ಹಾಳಾಗೋದಿಲ್ಲ, ಅಷ್ಟೇ ಫ್ರೆಶ್ ಆಗಿ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ಹೊರಗಡೆ ಇಟ್ಬಿಟ್ರೆ ಉಪ್ಪಿನಕಾಯ್ದು ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಸ್ವಲ್ಪ ಬ್ರೌನಿಷ್ ಆಗುತ್ತೆ ಮತ್ತು ಮೌಲ್ಡ್ ಫಾರ್ಮ್ ಆಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಎಷ್ಟು ಬೇಕು ಅಷ್ಟು ಮಾತ್ರ ಹೊರಗಡೆ ಎತ್ತಿಟ್ಕೊಂಡು ಉಳ್ದಿದ್ದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ಗಾಜಿನ ಬಟ್ಲನ್ನ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಬಿಟ್ಟು ಆ ನಂತರನೇ ಸ್ವಲ್ಪ ಉಪ್ಪಿನಕಾಯಿನ ಡೈಲಿ ಯೂಸ್ಗೆ ಅಂತ ಎತ್ತಿಟ್ಕೋತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ ಉಪ್ಪಿನಕಾಯಿ ಅಂದರೆ ತುಂಬಾ ಇಷ್ಟ ಆಗುತ್ತೆ ಅವರೆಲ್ಲ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂತಹ ಉಪ್ಪಿನಕಾಯಿ ಪ್ಲೇಲಿಸ್ಟ್ನ ಚೆಕ್ ಮಾಡಿ ನೋಡಿ. North Indian style, South Indian style ಎಲ್ಲ ಥರದ ಉಪ್ಪಿನಕಾಯಿನೂ ನಿಮ್ಗಲ್ಲಿ ಸಿಕ್ಬಿಡುತ್ತೆ. ಬರೀ ಬೆಳ್ಳುಳ್ಳಿ ಉಪ್ಪಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಉಪ್ಪಿನಕಾಯಿ, ಮಿಕ್ಸ್ಡ್ ವೆಜಿಟೇಬಲ್ ಉಪ್ಪಿನಕಾಯಿ, ಡಿಫ್ರೆಂಟ್ ಡಿಫ್ರೆಂಟ್ ಮಾವಿನಕಾಯಿ ಉಪ್ಪಿನಕಾಯಿ, ಹಸಿ ಮೆಣಸಿನ್ಕಾಯಿ ಉಪ್ಪಿನಕಾಯಿ, ರೆಡ್ ಮೆಣಸಿನ್ಕಾಯಿ ಉಪ್ಪಿನಕಾಯಿ, ಎಲ್ಲ ಥರದ್ದು ಉಪ್ಪಿನಕಾಯಿ ರೆಸಿಪೀಸ್ನು ನಾನು ಆ ಪ್ಲೇಲಿಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ. ಬೇಕಿದ್ದವರು ಚೆಕ್ ಮಾಡಿ ನೋಡಿ.
ನೀವು ಸಹ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಫೇಸ್ಬುಕ್, ವಾಟ್ಸಪ್ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ಎಲ್ಲರ ಹತ್ರ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.